ಚಿತ್ರರಂಗದಲ್ಲಿ 14 ವರ್ಷ ಪೂರೈಸಿದ ಸೌತ್ ಸುಂದರಿ ಸಮಂತಾ ಮನಂ ಜೋಡಿ ಒಂದಾಗುವ ಕ್ಷಣಕ್ಕಾಗಿ ಕಾಯ್ತಿದ್ದಾರೆ ಫ್ಯಾನ್ಸ್. ಬಿಕಿನಿಲಿ ಮಜಲಿನ ನೋಡಿ ಬೆವತು ನೀರಾಗ್ತಿದ್ದಾರೆ ಪಡ್ಡೆ ಹೈಕ್ಳು. ದಕ್ಷಿಣ ಭಾರತೀಯ ಚಿತ್ರರಂಗದಲ್ಲಿ ಮಹಾನಟಿಯಾಗಿ ಮೆರೆಯುತ್ತಿರುವ ನಾಯಕಿಯರ ಪೈಕಿ ಸಮಂತಾ ರುತ್ ಪ್ರಭು ಕೂಡ ಒಬ್ರು. ಸ್ಟಾರ್ ನಾಯಕಿಯಾಗಿ, ಬಹುಬೇಡಿಕೆಯ ನಟಿಯಾಗಿ ದಶಕಗಳ ಕಾಲ ಬೆಳ್ಳಿ ತೆರೆಯನ್ನಾಳುವ ಅವಕಾಶ ಎಲ್ರಿಗೂ ದಕ್ಕೋದಿಲ್ಲ. ಆದರೆ ಸ್ಯಾಮ್ಗೆ ಒಂದು ದಶಕ ಪೂರೈಸಿ ಬೆಳ್ಳಿ ಭೂಮಿ ಅಂಗಳದಲ್ಲಿ ಮುನ್ನುಗ್ಗುವ ಸುವರ್ಣಾವಕಾಶ ಸಿಕ್ಕಿದೆ. ಈಗಲೂ ಬೇಡಿಕೆ ಕಳೆದುಕೊಳ್ಳದೆ ಡಿಮ್ಯಾಂಡಿಂಗ್ ಹೀರೋಯಿನ್ ಆಗಿ ಬಿಗ್ ಸ್ಕ್ರೀನ್ ಮೇಲೆ ಮಿಂಚುತ್ತಿರುವ ಆಪಲ್ ಬ್ಯೂಟಿ ಚಿತ್ರರಂಗಕ್ಕೆ ಬಂದು 14 ವರ್ಷ ಪೂರೈಸಿದ್ದಾರೆ. ಎಸ್, ಇವತ್ತಿಗೆ ಸ್ಯಾಮ್ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟು 14 ವರ್ಷ ಕಳೀತು. 15ನೇ ವಸಂತಕ್ಕೆ ಕಾಲಿಟ್ಟಿರೋ ಖುಷಿಯಲ್ಲಿರೋ ಸೌತ್ ಸುಂದ್ರಿಗೆ ಶುಭಾಶಯಗಳ ಮಹಾಪೂರವೇ ಹರಿದು ಬರ್ತಿದೆ. ಲೇಡಿ ಸೂಪರ್ ಸ್ಟಾರ್ ನಯನತಾರ ಸೇರಿದಂತೆ ಸೌತ್ ಸಿನಿಮಾ ಇಂಡಸ್ಟ್ರಿಯ ಸ್ಟಾರ್ ನಟ ನಟಿಯರು, ನಿರ್ದೇಶಕರು, ನಿರ್ಮಾಪಕರು ಸಮಂತಾಗೆ ಶುಭ ಕೋರ್ತಿದ್ದಾರೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಸ್ಯಾಮ್ ತಮಿಳು ಚಿತ್ರದ ಮೂಲಕ ಬಣ್ಣ ಹಚ್ಚಿದವರು. ಗೌತಮ್ ವಾಸುದೇವ್ ಮೆನನ್ ನಿರ್ದೇಶನದ ವೆನೈತಾಂಡಿ ವರುವಾಯ ಚಿತ್ರದಲ್ಲಿ ಸಣ್ಣದೊಂದು ಪಾತ್ರಕ್ಕೆ ಜೀವ ತುಂಬಿ ಸಿನಿಮಾ ಲೋಕ ಪ್ರವೇಶಿಸಿದ್ರು. ಅದೇ ವರ್ಷವೇ ನಾಯಕ ನಟಿಯಾಗಿ ಇಂಟ್ರಡ್ಯೂಸ್ ಆದ್ರು.
ಏ ಮಾಯೆ ಚೇಸಾವೆ ಸಿನಿಮಾದಲ್ಲಿ ಅಕ್ಕಿನೇನಿ ನಾಗಚೈತನ್ಯಗೆ ಜೋಡಿಯಾಗಿ ನಟಿಸಿದ್ರು.
ಅಲ್ಲಿಂದ ಶುರುವಾದ ಸ್ಯಾಮ್ ಸಿನಿ ಜರ್ನಿ ಖುಷಿ ಖುಷಿಯಾಗಿ ಖುಷಿ ಸಿನಿಮಾದವರೆಗೂ ಬಂದು ನಿಂತಿದೆ. ಕಳೆದ 14 ವರ್ಷದಲ್ಲಿ ಸಮಂತಾ 50ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಯಾಗಿ ಅಭಿನಯಿಸಿದ್ದಾರೆ. ದಕ್ಷಿಣ ಭಾರತೀಯ ಚಿತ್ರರಂಗದಲ್ಲಿ ಬಹುಬೇಡಿಕೆಯಾಗಿ ನಟಿಯಾಗಿ ಮಿಂಚಿ ಇಂದಿಗೂ ಅದೇ ಚಾರ್ಮ್ನ, ಕ್ರೇಜ್ನ ಉಳಿಸಿಕೊಂಡಿದ್ದಾರೆ. ಫ್ಯಾಮಿಲಿ ಮ್ಯಾನ್ 2 ವೆಬ್ ಸೀರೀಸ್ ಹಾಗೂ ಪುಷ್ಪ ಹಾಡಿನ ಮೂಲಕ ಎಲ್ಲೆಡೆ ಜನಪ್ರಿಯಗೊಂಡಿರೋ ಮನಂ ಚೆಲುವೆ ಈಗ ಅಮೆರಿಕನ್ ಟಿವಿ ಸೀರೀಸ್ ಸಿಟಾಡೆಲ್ನಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಸ್ಯಾಮ್ ಪ್ರೊಫೆಷನಲ್ ಲೈಫ್ನು ಸೂಪರ್ ಆಗಿದೆ, ಆದರೆ ಪರ್ಸನಲ್ ಲೈಫ್ನಲ್ಲಿ ಎಡವಿದ್ದಾರೆ. ಅದ್ಯಾವ ಕೆಟ್ಟ ಕಣ್ಣು ಬಿತ್ತೋ ಏನೋ ಗೊತ್ತಿಲ್ಲ. ಮಜಲಿ ಸಂಸಾರದಲ್ಲಿ ಬಿರುಗಾಳಿ ಎದ್ದು ದಾಂಪತ್ಯ ಜೀವನ ಕಡಿದುಕೊಳ್ಳುವಂತಾಯಿತು. ಈ ಕ್ಷಣಕ್ಕೂ ಸ್ಯಾಮ್ ಹಾಗೂ ಚೈ ಇಬ್ಬರು ಒಂದಾಗಬೇಕು ಅಂತ ಆಸೆಯ ಕಣ್ಣುಗಳಿಂದ ಅವರಿಬ್ಬರ ಫ್ಯಾನ್ಸ್ ಎದುರು ನೋಡ್ತಿದ್ದಾರೆ. ಆ ದಿವ್ಯ ಕ್ಷಣವನ್ನ ಆ ದೇವರು ಸೃಷ್ಟಿ ಮಾಡ್ತಾನೋ, ಆ ಮುದ್ದು ಜೋಡಿನ ಮತ್ತೆ ಒಂದು ಮಾಡ್ತಾನೋ ಏನೋ ಗೊತ್ತಿಲ್ಲ. ಬಟ್ ಇಬ್ಬರು ಬೇರೆಯಾದ್ರೂ ಕೂಡ ಒಂಟಿಯಾಗಿಯೇ ಜೀವನ ಮಾಡ್ತಿದ್ದಾರೆ. ಹೀಗಾಗಿ ಮಿಣುಕು ದೀಪದಂತೆ ಮತ್ತೆ ಒಂದಾಗುವ ಭರವಸೆಯಂತೂ ಅಭಿಮಾನಿಗಳಲ್ಲಿದೆ. ಸದ್ಯ ಸ್ಯಾಮ್ ಫ್ಯಾನ್ಸ್ ಜೊತೆ ಕನೆಕ್ಟೆಡ್ ಇದ್ದಾರೆ. ತಮ್ಮದೇ ಯೂಟ್ಯೂಬ್ ಚಾನೆಲ್ನಲ್ಲಿ ಹೆಲ್ತ್ ಪಾಡ್ಕಾಸ್ಟ್ ಆರಂಭಿಸಿದ್ದು ತಮ್ಮ ಜೀವನದ ಏಳು ಬೀಳನ್ನ, ಕಷ್ಟ ಸುಖಗಳನ್ನ ಅಲ್ಲಿ ಶೇರ್ ಮಾಡಿಕೊಳ್ತಿದ್ದಾರೆ. ಈ ಮಧ್ಯೆ ಮಲೇಷಿಯಾಗೆ ಹಾರಿರೋ ಮಜಿಲಿ ಹಾಲಿಡೇನ ಸಖತ್ ಎಂಜಾಯ್ ಮಾಡ್ತಿದ್ದಾರೆ. ಅಲ್ಲಿಂದ ಸ್ಯಾಮ್ ಹಂಚಿಕೊಂಡಿರೋ ಬಿಕಿನಿ ಫೋಟೋ ಪಡ್ಡೆ ಹೈಕ್ಲ ಹಾರ್ಟ್ ಟೆಂಪರೇಚರ್ನ ಜಾಸ್ತಿ ಮಾಡಿದೆ. ಮೊದಲೇ ಬಿಸಿಲಿನ ಹಬೆ ತಡೆಯೋಕೆ ಆಗ್ತಿಲ್ಲ, ಅಂಥದ್ರಲ್ಲಿ ಈ ಯಶೋದಿ ಹಿಂಗ್ ಮಾಡಬಹುದಾ ಅಂತ ಕಾಮೆಂಟ್ ಮಾಡ್ತಲೇ ಕಣ್ತಪ್ಪು ಮಾಡಿಕೊಳ್ತಿದ್ದಾರೆ ಪಡ್ಡೆ ಹುಡುಗರು.